ಹೋಗ್ತಿದ್ದೀನಿ.
The bad guy.
Hello, darling.
ತುಂಬ ದಿನ ಆಯಿತು ಅನಿಸುತ್ತಲ್ಲ ಬೆಂಗಳೂರು ಬಂದಮೇಲೆ ಏನು ಮಾಡ್ತಾಯಿದ್ದೀನಿ. ಬೆಂಗಳೂರಿಗೆ ನಾನು ಬೈಕ್ ತೊಗೊಂಡು ಬಂದು ಏನೂ ವೀಡಿಯೋ ಮಾಡಿಲ್ಲ, ಏನಿಲ್ಲ. ಇವಾಗ ರೆಸ್ಟ್ ಇತ್ತು, ಸೊ ಒಂದು ರೌಂಡ್ ಬೀಟ್ ಹಾಕೋಣ ಅಂತ ನಾನು ನನ್ನ ಬೇಬಿ ಬೇಬಿ ನಿಂಗೆ ನಿಲ್ಲಿಸ್ಬಿಟ್ಟಿದ್ದೀನಿ. ಎಲ್ಲ ಹೆಂಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಓಕೆ. ನನ್ನ ಯೂಟ್ಯೂಬ್ದು ಸ್ವಲ್ಪ ಮಾತಾಡಬೇಕಿತ್ತು, ಗಾಡಿ ಸ್ಟಾರ್ಟ್ ಮಾಡಿ ಮಾತಾಡೋಣ. ಅಲ್ಲೇನೆ ಮಗಳು, ಮಗಳಿಗೂ ಸ್ವಲ್ಪ ಕೆಲಸ ಇದೆ, ಆದರೆ ಇವಾಗ ಮಾಡ್ಸಲ್ಲ. ಬೆಂಗಳೂರಲ್ಲಿ ಅಷ್ಟೇನು ಗುಂಡಿ ಗಿಂಡಿ ರೋಡಿಲ್ಲ, ಒಂದು ಸ್ವಲ್ಪ ಹೆಂಗೆ ಅಡ್ಜಸ್ಟ್ ಆಗ್ತಾಳೆ. ಅಪ್ಪ ಇಲ್ಲಿ ಗಾಡಿ ತೆಗೆಯೋದೇ ಒಂದು ರಿಸ್ಕು. ಕಾಲು ಟಚ್ ಆಯಿತಾ, ಕೈ ಟಚ್ ಆಯಿತಾ. ನಮ್ಮ ಔಟ್ಲೆಟ್ದು ವೀಡಿಯೋ ಮಾಡಬೇಕು, ನನಗೆ ಇಷ್ಟ ಆದವ್ರದ್ದು ವೀಡಿಯೋ ಮಾಡಬೇಕು. ಆದರೆ ನನ್ನ ಹತ್ರ ಈಗ ಫೋನು ಕ್ಯಾಮ್ರಾ ಸ್ವಲ್ಪ ವೀಕ್ ಆಗಿದೆ. ಒಳ್ಳೆ ಕ್ಲಾರಿಟಿಲಿ ಮಾಡೋಣಂತ ತುಂಬ ಆಸೆ, ಹಂಗಾಗಿ ಕಾಯ್ತಾ ಇದ್ದೀನಿ. ಫೋನ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ನರಸಿಂಹಣ್ಣ, ದೀಪು ಅಣ್ಣ ಇವ್ರ ಬಗ್ಗೆ ಎಲ್ಲ ತುಂಬ ಹೇಳಬೇಕು, ನಮ್ಮ ಔಟ್ಲೆಟ್ ಬಗ್ಗೆ ವೀಡಿಯೋ ಮಾಡಬೇಕು. ಮಾಡೋಣ, ಎಲ್ಲ ಮಾಡೋಣ. ಬೇಬಿ ಗೈಸ್ ಕಂಟೆಂಟ್ ಬೇಕು, ಸೊ ಏನು ಕಂಟೆಂಟ್ ಮಾಡೋಣ ಈಗ? ಸುಮ್ಮನೆ ಒಂದು ರೌಂಡ್ ಹೋಗೋಕ್ಕಾಗಲ್ವಲ್ಲ.
ವಿಡಿಯೋ ಮಾಡಬೇಕು ವಿಡಿಯೋ ಮಾಡಬೇಕು ಅಂತ ಹೇಳ್ತಿದ್ನಲ್ಲ, ನಮ್ಮ ಇದೇ ಔಟ್ಲೆಟ್ ಈಗ ನಾನು ವರ್ಕ್ ಮಾಡ್ತಿರೋದು ಪ್ರೆಸೆಂಟ್ ಈಗ ಮೈ ಚಿಕನ್ ಆ್ಯಂಡ್ ಮೋರ್ ಅಂತ ಇದೆ ನೋಡಿ. ಆರಾಮಾಗಿ ನೋಡಿ ಕೆಲಸ ಮಾಡ್ತಿರೋ ಜಾಗದ ಮುಂದೆ ಆರ್ ಎಕ್ಸ್ ಅಲ್ಲಿ, ಅದು ನನ್ನ ಗಾಡೀಲಿ ಹೆಂಗೆ ಹೋಗ್ತಾ ಇದ್ದೀನಿ ಅಲ್ಲ. ಸಿಂಪಲಾಗಿ ಔಟ್ಲೆಟ್ ಹೆಂಗಿರುತ್ತೆ ಅಂತ ಒಂದು ರೌಂಡ್ ತೋರಿಸ್ಬಿಡ್ಲಾ ಬೇಕಾದ್ರೆ, ಬರ್ತಾ ತೋರಿಸ್ತೀನಿ ರೀ. ಈಗ ಎಲ್ಲಿಗೆ ಹೋಗೋದು ಗುರು ನನಗಂತೂ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಿದ್ದೀನಿ. ಆದರೂ ಈ ಬೆಂಗಳೂರು ಟ್ರಾಫಿಕ್ ಎಲ್ಲ ಇದೆಯಲ್ಲ, ಏನೋ ಒಂಥರ ಹಿಂಸೆ ಗಾಡಿ ಓಡ್ಸೋಕ್ಕೆ, ತಲೆ ಕೆಟ್ಟೋಗ್ತಿರುತ್ತೆ. ಓ ನಿಮಗೇನೋ ಒಂದು ಹೇಳ್ಬೇಕು ಅಂತ ಹೇಳಿದ್ನಲ್ಲ ಯೂಟ್ಯೂಬ್ ಬಗ್ಗೆ, ಹಂಗೆ ವರ್ಕ್ ಮಾಡ್ತಾ ಇದ್ದೆ. ಇವಾಗಲೇ ಒಂದು ಒಂದು ಟೂ ಅವರ್ಸ್ ಬ್ಯಾಕು ನಮ್ಮ ಚಿರಂಜೀವಿ ಸರ್ ಅಂತ ಕ್ಲಸ್ಟರ್ ಅವ್ರು ಬಂದರು. ಅವ್ರು ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಿದ್ರು, ನಾನು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಿದ್ದೆ. ಒಂದು ಫೋನ್ ಬಂತು ಅಂತ ನನಗೆ ಕೊಟ್ಟರು ಚಿರಂಜೀವಿ ಸರ್, ತಗೋ ಮಾತಾಡಬೇಕು ಅಂತ. ಎಚ್ ಆರ್, ನಮ್ಮ ಕಂಪ್ನಿ ಎಚ್ ಆರ್ ಫೋನ್ ಮಾಡಿರೋದು. ಫೋನ್ ಮಾಡಿ ನಮ್ಮ ಕಂಪ್ನಿದು ಬೆನಿಫಿಟ್ಸ್ ಬಗ್ಗೆ ಒಂದು ವೀಡಿಯೋ ಮಾಡು ಅಂತ ಹೇಳಿದ್ರು. ನನಗೆ ಅಂದರೆ ಲಾಸ್ಟ್ ನಾನೊಂದು ವೀಡಿಯೋ ಮಾಡಿದ್ದೆ ನಮ್ಮದು ಆರ್ ಎಸ್ ಪಿ ಔಟ್ಲೆಟಿಂದು. ಸೊ ಹಂಗಾಗಿ ಅವರು ನೋಡಿ ಇಷ್ಟಪಟ್ಟಿದ್ದಾರೆ. ಸೊ ಅದೇ ಥರ ಒಂದು ವೀಡಿಯೋ ಮಾಡಿಕೊಡು ಅಂತ ಹೇಳಿದ್ರು. ನನಗೆ ಹೆಂಗೆ ಆಗ್ತದೆ ಅಂದರೆ ಖುಷಿ. ಹಂಗೆ ಅಬ್ಸರ್ವ್ ಮಾಡಿ, ಏನು ಇಲ್ದಿರ ನಾನು ಒಂದು <laughs> ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಒಂಥರ ಖುಷಿ ಗಾಯ್ಸದು. ಎಲ್ಲಿಗೆ ಹೋಗ್ತಿದ್ದೀನಿ ಗೊತ್ತಿಲ್ಲ, ಏನು ಮಾಡ್ತಿದ್ದೀನಿ ಗೊತ್ತಿಲ್ಲ. ಆ ಥರ ವೀಡಿಯೋ ಮಾಡ್ಕೊಡು ಅಂತ ಹೇಳಿದಾಗ ಹಂಗೆ ಅಬ್ಸರ್ವ್ ಮಾಡಿ, ನಾನು ಯೂಟ್ಯೂಬ್ ಮಾಡಬೇಕು ಅಂತ ನನ್ನ ಲೈಫಲ್ಲಿ ನನಗೆ ಇರಲೇ ಇಲ್ಲ, ಆದರೆ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ಈ ಥರ ಒಂದು ಆಫರ್ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ ಅಲ್ಲ. ಅದರಿಂದ ನನಗೂ ಯೂಸೇ, ನನ್ನ ಕಂಪ್ನಿಗೂ ಒಂದು ಯೂಸ್ ಇದೆ. ನಮ್ಮ ಕಂಪ್ನಿದು ಏನು ಇರೋದು ಬೆನಿಫಿಟ್ಸು, ಸೊ ಅದನ್ನ ಹೇಳಕ್ಕೆ ನನಗೂ ಒಂದು ಆಪರ್ಚುನಿಟಿ ಸಿಕ್ಕಿದೆ. ಸೊ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಣ. ಬಟ್ ನೀವು ನನಗೆ ಸಪೋರ್ಟ್ ಮಾಡ್ತಿರ್ಬೇಕು ಅಷ್ಟೇ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ಏನು ಮಾಡಿದ್ರು ಒಂದು ಮಾಡ ಒಂದು ಕ್ಲಿಕ್ ಹಾಕಾಗೋದು. ಎಲ್ಲಿಗೆ ಹೋಗ್ತಾ ಇದೆಯೋ ಅವ್ರ ನನಗಂತೂ ಗೊತ್ತಿಲ್ಲ ಕಣೋ. ಇವಳು ಕರ್ಕೊಂಡು ಹೋಗ್ತೀಯಳೆ, ನಾನು ಹೋಗ್ತಿದ್ದೀನಿ. ಬನ್ನಿ ಹಂಗೆ ಒಂದು ರೌಂಡು ಬೆಂಗಳೂರ್ದು ಲೈಟಾಗಿ ಒಂದು ಬೀಟ್ ಹಾಕೊಂಡ್ ಬರೋಣ ಅಷ್ಟೇ, ಇನ್ನೇನು ಮಾಡೋದು. ಇದು ಹೆಣ್ಣೂರು, ಇದು ಹೆಣ್ಣೂರಲ್ಲಿ ಹೋಗ್ತಾ ಇದ್ದೀನಿ. ಬೇಬಿ ಬೆಂಗಳೂರು ನೋಡ್ದಾ ಮಜಾ ಕೇಳಿ ಇಲ್ಲಿ ನಿಮಗೆ ನಾನೇನೋ ಹೇಳ್ಬೇಕಿತ್ತು ಅನ್ಕೊಂಡಲ್ಲ. ಇವಳು ಬಂದು ಮಂಗಳೂರು, ಹೆಂಗೆ ಹೇಳಿ, ಹುಟ್ಟಿದ್ದೆಲ್ಲ ಮಂಗಳೂರು, ಹುಟ್ಟಿದ್ದು ಮಂಗಳೂರು ಇವಳು, ಬೆಳೆದಿದ್ದೆಲ್ಲ ಚಿಕ್ಕಮಂಗ್ಳೂರಲ್ಲಿ ನನ್ನ ಜೊತೆ, ತಿರ್ಗಾಡಿದ್ದೆಲ್ಲ ಆಲ್ಮೋಸ್ಟ್ ಮಡಿಕೇರಿಲೆಲ್ಲ ತಿರ್ಗಾಡಿದ್ಲು. ಕೊನೆಗೆ ಬೆಂಗಳೂರಿಗೆ ಬಂದು ಹೇಳಿ ಇವಳು ನನ್ನ ಜೊತೆ. ಅಯ್ಯೋ ನೋಡಿ, ಆ ಮಂಗಳೂರು, ಚಿಕ್ಕಮಗಳೂರು, ಇವಾಗ ಬೆಂಗಳೂರು. ಇವಾಗ ಅಲ್ಲ, ಎಲ್ಲೆಲ್ಲಿಗೆ ತಿರ್ಗಾಡ್ತೀಯ ನೀನು?
ನಿಜ ಗುರು, ನನಗೆ ಗಾಡಿ ಇಲ್ದಲೆ ಬಿಟ್ಟು ಇದ್ ಇದ್ನಲ್ಲ ಇಷ್ಟು ದಿನ, ಏನೋ ಒಂಥರ ಕಳ್ಕೊಂಡು ಏನೇ ಲೈಫಲ್ಲಿ ಏನೂ ಇಲ್ಲ ಅಂತ ಅನ್ನಿಸ್ತಿತ್ತು. ಬಟ್ ಇವಳು ಬಂದ ಮೇಲೆ ನಮ್ಮ ರೂಮಿಂದ ನಾನು ಕೆಲಸ ಮಾಡೋ ಜಾಗಕ್ಕೆ ಎಷ್ಟು ದೂರ, ಇಲ್ಲಿಂದ ಎಷ್ಟಂದ್ರೆ ಆ ಬೋರ್ಡ್ ಕಾಣ್ತಿದೆಯಲ್ಲ ಅಷ್ಟು ದೂರ ಗಾಡಿ ತಂದು ಹೋಗ್ತಿದ್ದೀನಿ. ಇವಳ ಜೊತೆ ಹೋಗ್ಬೇಕು, ಇವಳು ನನ್ನ ಜೊತೆನೇ ಇರಬೇಕು ಅಂತ. ಅಯ್ಯೋ ಅಯ್ಯೋ, ಸುಮ್ಮನೆ ಕಮ್ಮನಹಳ್ಳಿಗಾರ ಹೋಗಿದ್ರೆ ನಮ್ಮ ಆರ್ ಎಸ್ ಪಿ ಔಟ್ಲೆಟಿಗಾರ ಹೋಗಿ ಬರ್ಬೋಯ್ತು, ಕೃಷ್ಣಣ್ಣ ಇತ್ತು ಮಾತಾಡ್ಸ್ಕೊಂಡು ಬರ್ಬೋಯ್ತು. ಸುಮ್ಮನೆ ಈ ಕಡೆ ಬಂದಿದ್ದೀನಿ, ಸಾಕು ಅನ್ಸುತ್ತೆ. ಜಾಸ್ತಿ ದೂರ ಹೋದ್ರೆ ಪೆಟ್ರೋಲು ಇಲ್ಲ, ನಾಳೆ ಬೇರೆ ಮತ್ತೆ ಆರ್ ಎಸ್ ಪಿ ಔಟ್ಲೆಟಿಗೆ ಹಾಕ್ಬೇಕು. ನನ್ನ ಇಲ್ಲಿಗೆ ಮಟನ್ ಕಟ್ಟಿಂಗೋಸ್ಕರ ನನ್ನ ಇಲ್ಲಿಗೆ ಹಾಕಿದ್ರು. ನಿಜವಾಗ್ಲೂ ಹೇಳ್ತೀನಿ, ಈ ಔಟ್ಲೆಟಿಗೆ ನಾನು ಬಂದಾಗ, ಇದ್ರದ್ದು ನಾನು ವೀಡಿಯೋ ಮಾಡ್ತೀನಿ ಅವಾಗ ನೀವು ನೋಡ್ಕೊಳ್ಳಿ. ಈ ಔಟ್ಲೆಟಿಗೆ ಬಂದಾಗ ಇಷ್ಟು ದೊಡ್ಡ ಔಟ್ಲೆಟಾ, ಇವರೆಲ್ಲ ಈ ಥರ ಇದಾರಲ್ಲ, ನನಗೆ ಯಾರು ಪರಿಚಯ ಇಲ್ಲಲ್ಲ, ಹೆಂಗೆ ಅನ್ಸಿತ್ತು ಅಂದರೆ, ಅಬ್ಬಾ ಹೆಂಗಾರು ಒಂದು ಮಟನ್ ಕಲ್ತು ಹೋಗ್ಬಿಡೋಣಪ್ಪ ಫಸ್ಟು, ಈಗ ಆಗ್ತಿಲ್ಲ ಈ ಔಟ್ಲೆಟಲ್ಲಿ ಅಂತ ಫಸ್ಟ್ ಡೇ ಅನ್ಸಿತ್ತು. ಆದರೆ ಇವತ್ತು ನನಗೆ ಈ ಔಟ್ಲೆಟ್ ಬಿಟ್ಟು ಹೋಗಿ ನನಗೆ ಮನ್ಸಾಗ್ತಿಲ್ಲ, ನನಗೆ ಅಷ್ಟು ಅಡ್ಜಸ್ಟ್ ಆಗ್ಬಿಡ್ತು, ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಎಲ್ಲರೂ ಆಗ್ಬಿಟ್ರು. ಇಲ್ಲಿ ನೋಡಿ, ನಾನು ಆರ್ ಎಸ್ ಪಿ ಔಟ್ಲೆಟಲ್ಲಿ ಕೆಲಸ ಮಾಡ್ಬೇಕಾದ್ರೆ ಸಣ್ಣ ಔಟ್ಲೆಟು, ಕೆಲಸನೂ ಜಾಸ್ತಿ ಇಲ್ಲ. ಆದರೆ ಈ ಔಟ್ಲೆಟಲ್ಲಿ ದೊಡ್ಡ ಔಟ್ಲೆಟು, ಕೆಲಸನೂ ಜಾಸ್ತಿ ಇರುತ್ತೆ, ಸೇಲು ಜಾಸ್ತಿ ಇರುತ್ತೆ. ಆದರೆ ನನಗೆ ಇದು ಯಾವ ಮೂಲೆಗೂ ಅಂತ ಅನ್ನಿಸ್ತಿಲ್ಲ ನನಗೆ. ಯಾಕೆ ಕಿರ್ಚಾಡ್ತಿದ್ಯಲ್ಲೇ? ಏನೇ ಆದರೂ ಬೆಂಗಳೂರಲ್ಲಿ ಆಟಾಡೋಕೆ ಭಾರಿ ಮಜಾ ಗುರು ಆರ್ ಎಕ್ಸಲ್ಲಿ. ಅಬಾ ಬಾ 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 ಬಾ, ಇದೆಂತ ಗುರು, ಮೇಲೆಲ್ಲ ಹೆಲಿಕಾಪ್ಟರ್ ನಿಲ್ಸೋ ರೇಂಜಿಗೆ ಇದೆಯಲ್ಲ ಗುರು ಇದು ಅಪಾರ್ಟ್ಮೆಂಟು. ಹಾಂ, ಇದೆಲ್ಲ ನೋಡಿದಾಗ ನಮ್ಮ ಲೈಫಲ್ಲಿ ನಾವು ಏನೇನೂ ಮಾಡೇ ಇರಲ್ಲ. ಇದು ನೋಡಿ, ಹಾಂ, ಏನಿದೆ ಗುರು ಇದು. ನಾನು ಇಲ್ಲೇ ಸಾಕು, ನಾನು ಜಾಸ್ತಿ ದೂರ ಹೋದ್ರೆ ನಾಳೆಗೋಸ್ಕರ ಸ್ವಲ್ಪ ಪೆಟ್ರೋಲ್ ಇಟ್ಕೊಳೋಣ. ವಾ, ಟ್ರಾಫಿಕಲ್ಲಿ ಆಟಾಡೋಕ್ಕೆ ಕರೆಕ್ಟ್ ಸಿಕ್ತು. ಕಂಟೆಂಟ್ ತೋರಿಸ್ತೀನಿ ಇವಾಗ ನೋಡಿ.
ಗಾಡಿ ಓಡಿಸ್ಕೊಂಡು ವಿಡಿಯೋ ಮಾಡ್ಕೊಬೋದಾ?
ಗಾಡಿ ಓಡಿಸ್ಕೊಂಡು ಮೈಕ್ ಹಾಕ್ಕೊಂಡು ಗಾಡಿ ಸೌಂಡ್ ಬರಬಾರ್ದು, ಮಾತಾಡಿದ ಮಾತ್ರ ಬರಬೇಕು. ಅದನ್ನು ಹಾಕ್ಕೊಂಡು ವೀಡಿಯೋ ಮಾಡೋದು ಅಷ್ಟೇ. ದೀಪಣ್ಣ ಬರಲ್ಲ, ಹಿಂಗೆ ಸುಮ್ಮನೆ ಬಂದಿದ್ದು. ಯಾರು ಹುಡುಗಿ ಮೇಲೆ ಬಿರಿಯಾನಿ ತಿಂತೀಯಾನೆ ಏನೋ ಅಂದ್ಕೊಂಡು ಹೋದೆ, ಹೆಂಗೆ ಹೆಂಗೋ ಆಗ್ಬಿಡ್ತು ನೋಡಿ. ಅಲ್ಲೊಂದು ಬೇಬಿ ಹಂಡ್ರೆಡು. ಯಾರಿಗೂ.